ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋಲಿ ನಾವು ಯಾವುದ್ರ ಬಗ್ಗೆ ನೋಡ್ತಾ ಇದೀವಿ ಅಂದರೆ, HSRP ಅಂದರೆ ಏನಪ್ಪ ಅಂತ ಕೇಳಿದ್ರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಸ್. ಇದು ನೀವು ಹಲವಾರು ವರ್ಷಗಳಿಂದ ಇದನ್ನ ಕೇಳ್ತಾನೇ ಇದ್ದೀರಾ, ಗೌರ್ಮೆಂಟು ಹೇಳ್ತಾನೆ ಇರ್ತಾರೆ ಚೇಂಜ್ ಮಾಡೋಕ್ಕೆ ಹೇಳಿ. ಬಟ್ ಇವಾಗ ಏನಾಗಿದೆ ಅಂದರೆ, ಪ್ರೀವಿಯಸ್ ಆಗಿ ನವೆಂಬರ್ 17, 2023 ತನಕ ಲಾಸ್ಟ್ ಡೇಟ್ ಕೊಟ್ಟಿದ್ದರು. ಬಟ್ ಓನರ್ಸ್ ರಿಕ್ವೆಸ್ಟ್ ಮೇಲೆ ಗೌರ್ಮೆಂಟ್ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಏನು ಮಾಡಿದ್ರು ಅಂದರೆ, ಇದನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಫೆಬ್ರವರಿ, ಈ ತಿಂಗಳು ಫೆಬ್ರವರಿ 17 ತನಕ ಫೈನಲ್ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಸೊ ಆದಷ್ಟು ನಿಮ್ಮೆಲ್ಲ ಗಾಡಿಗಳಿಗೂ ಬಂದ್ಬಿಟ್ಟು ಈ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಸ್ನ ಚೇಂಜ್ ಮಾಡಲೇಬೇಕು. If in case ನೀವು ಚೇಂಜ್ ಮಾಡಲಿಲ್ಲ ಅಂದರೆ ಏನೋ ಅಂತ ಅಂತಂದರೆ ಫೈನ್ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಫೈನ್ ಇಂಪ್ಲಿಮೆಂಟ್ ಯಾಕೆ ಮಾಡಿದ್ದಾರೆ ಅಂದರೆ, ಇದು ಹಲವಾರು ತಿಂಗಳು ಹಲವಾರು ವರ್ಷಗಳಿಂದ ಈ ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ಗೆ ಮೈಗ್ರೇಟ್ ಆಗಿ ಆಗಿ ಅಂತ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಹೇಳ್ತಾನೆ ಇದ್ದರು. ಬಟ್ ಓನರ್ಸು ಕೇರ್ ಮಾಡೋ ಥರ ಅನಿಸ್ಲಿಲ್ಲ. ಸೊ ಅದಕ್ಕೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟು ಪ್ಲಸ್ RTO ಎರಡು ಸೇರಿ ಏನು ಮಾಡಿದ್ದಾರೆ ಅಂದರೆ ಫೈನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸೊ ಫೆಬ್ರವರಿ 17 ಮೇಲೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಸ್ ಇಲ್ಲದೆ ಯಾವ್ದಾರ ಗಾಡಿ ಇದ್ದರೆ ಅದಕ್ಕೆ ಫೈನ್ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಫೈನ್ ಎಷ್ಟಂತ ನೋಡಿದ್ರೆ ನಿಮಗೆ ಫಸ್ಟ್ ಟೈಮ್ ಅಫೆನ್ಸಿಗೆ ₹1000 fine. So ₹1000 first time fine pay ಮಾಡಿದ ಮೇಲೂ ಹಂಗೆ ಕಂಟಿನ್ಯೂ ಆದರೆ ಈಚ್ ಆ್ಯಂಡ್ ಎವ್ರಿ ಟೈಮ್ ನಿಮಗೆ ₹2000 ಫೈನ್ ಬೀಳ್ತಾನೆ ಇರುತ್ತೆ ನೀವು ನಂಬರ್ ಪ್ಲೇಟು ಚೇಂಜ್ ಮಾಡೋ ತನಕ. ಸೊ ಮೇಯ್ನಾಗಿ ಈ ನಂಬರ್ ಪ್ಲೇಟ್ ಚೇಂಜ್ ಮಾಡಬೇಕಾಗಿರೋದು ಬಂದ್ಬಿಟ್ಟು ಏಪ್ರಿಲ್ 2019 ಮುಂಚೆ ರಿಜಿಸ್ಟರ್ ಆಗಿರೋ ಗಾಡಿಗಳಿಗೆಲ್ಲ ಖಂಡಿತ ಚೇಂಜ್ ಮಾಡಬೇಕಾಗಿರುತ್ತೆ. ಸೊ ಮಲ್ಲಿಕಾರ್ಜುನ್ ಅವರು, Additional Commissioner of Transport Department, ಏನು ಹೇಳಿದ್ರು ಅಂದರೆ, ಇಲ್ಲಿ ತನಕ ಬರೀ 10 ಲಕ್ಷ ನಂಬರ್ ಪ್ಲೇಟ್ಸ್ ಮಾತ್ರ ಫಿಕ್ಸ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ನಮ್ಮ ಗಾಡಿಗಳ ಲೆಕ್ಕ ನೀವು ನೋಡಿದ್ರೆ, ಅಪ್ರಾಕ್ಸಿಮೇಟಾಗಿ ನೋಡಿದ್ರೆ ನಿಮಗೆ ಹಿಂಗಿದ್ರು ಒಂದು 2.5 ಕ್ರೋರ್ಸ್ ಇಲ್ಲ 2.3 ಕ್ರೋರ್ಸ್ ತನಕ ಇದೆ. ಸೊ ಲೆಕ್ಕ ಮಾಡಿ ನೋಡ್ಕೊಳ್ಳಿ. ಸೊ ಆದಷ್ಟು ಬೇಗ ನಿಮ್ಮ ಗಾಡಿಗಳಿಗೆ HSRP high security registration ಪ್ಲೇಟ್ಸ್ನ change ಮಾಡ್ಕೊಳ್ಳಿ, ಫೈನ್ ಕಟ್ಟೋದು ತಪ್ಪುತ್ತೆ. ಸೊ ಈ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಸ್ ಹೆಂಗಪ್ಪ ಅಪ್ಲೈ ಮಾಡೋದಂತ ಕೇಳಿದರೆ, transport.karnataka.gov.in ಮುಖಾಂತರ ನೀವು ಮಾಡ್ಬೋದು. ಹಂಗಿಲ್ಲ ಅಂದರೆ siam.in ಮುಖಾಂತರ ನೀವು ಅಲ್ಲೋದ್ರೆ ನಿಮಗೆ ಬುಕ್ ಮೈ HSRP ಅಂತ ಇರುತ್ತೆ. ಸೊ ಅದನ್ನ ಕ್ಲಿಕ್ ಮಾಡಿ ನೀವು ನಿಮ್ಮ ನಿಯರ್ ಬೈ ಡೀಲರ್ಸ್ ಯಾರ್ಯಾರು ಇದ್ದಾರೆ ಅಂತ ನೀವು ನೋಡಿ ಲೊಕೇಟ್ ಮಾಡ್ಕೋಬೋದು. ಸೊ ಇದರ ಪ್ರೈಸ್ ಏನಂತ ನೋಡಿದ್ರೆ ನಿಮಗೆ ಫೋರ್ ವೀಲರ್ಗೆ 650ಯಿಂದ 850 ತನಕ ಚಾರ್ಜ್ ಮಾಡ್ತಾರೆ. ಅದೇ ಥರ ಟೂ ವೀಲರ್ಗೆ ನಿಮಗೆ 400 ಟು 600 ತನಕ ಚಾರ್ಜ್ ಮಾಡ್ತಾರೆ. ಸೊ ಆದಷ್ಟು ಬೇಗ ಫೆಬ್ರವರಿ 17 ಅಷ್ಟರಲ್ಲಿ ನಿಮ್ಮ ಗಾಡಿಗಳಿಗೆ ಈ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಸ್ನ ಚೇಂಜ್ ಮಾಡ್ಕೊಳ್ಳಿ, ಫೈನ್ ಕಟ್ಟೋದು ತಪ್ಪತ್ತೆ. ಹಾಗೆ ಮರೀದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಖಂಡಿತ ಸಿಗೋಣ. Until then, stay safe and drive safe.